ನಾ ಅಂತ ಹಾಡಂಗಿಲ್ಲ, ದೊಡ್ಡ ದೊಡ್ಡ ಮಠದಾಗಿರ್ತೀವಿ ನಾವು.
ಹಾಡು ಚಲೋದ ಹಾಡು. ಹಾಂ ಹಾಂ, ಚಲೋದ ಅದನ್ನ ಹಾಡ್ತೀವಿ, ಹಾಡು.
ಚಲೋದು ಆಧ್ಯಾತ್ಮಿಕದ್ದು ಈ ಜೀವನದ ಮೇಲೆ ಹಾಡ್ತೀನಿ.
ಹಾಂ, ಹಾಡು ಹಾಡು. ಹಾಡ್ರಿ ಹಾಡ್ರಿ.
ಹುಟ್ಟುವಾಗನು ಹೇಳಿ ಬಂದಿಲ್ಲ, ಇದು ಸಾಯುವಾಗನು ಹೇಳಿ ಸಾಯುದಿಲ್ಲ.
ಹಾಂ, ಸಾಯುದಿಲ್ಲ.
ಬಂದು ಹೋಗೋದ್ರ ನಡು ಏನ್ ಗಳಿಸ್ಬೇಕಪ್ಪ ಅಂದ್ರ ಈ ಹಾಡಿನೊಳಗ ಅರ್ಥ ಐತಿ ತಿಳ್ಕೊಬೇಕು.
ಹಾಂ ಹಾಂ
ತೆಂಗಿನಕಾಯಿ ಒಳಗ ಕೊಬ್ಬರಿ ಇದ್ರ ಕಳ ಅಂತ, ಇರಿಬಿ ಎಂಬತ್ ಕೋಟಿ ಜೀವರಾಶಿ ದಾಟಿ ಬಂದಂತ ಈ ಮಾನವ ಜನ್ಮಕ್ಕ ಮೈ ಮೇಲೆ ಕಬರಿ ಇದ್ರ ಕಳ ಅಂತ ಈ ಹಾಡಿನೊಳಗ ಅರ್ಥ ಐತಿ, ತಿಳ್ಕೊಂಡಾರ ಜಾನ್ರದು ತಿಳ್ಕೊಂತೇನೆ.
ಹಾಂ ಹಾಂ, ಆಯ್ತು ಆಯ್ತು, ಹಾಡ್ರಿ. ಎಸ್, ಹಾಡ್ರಿ.
ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಮಂಡಿ ಮಾಸಿದೊಡೆ ಮಹಾಮಚ್ಚಲ ಮಾಡುವರು, ವಸ್ತ್ರ ಮಾಸಿದೊಡೆ ಮಡಿವಾಳಗಿಕ್ಕುವರು. ಮನಸ್ಸಿನ ಚಿಂತಿ ಬಯಲಾಗಬೇಕಾದ್ರ ನನ್ನ ಗಾಣ ಈ ಪಂಚಾಕ್ಷರಿ ಹಾಡು ಕೇಳ್ರಿ, ಆನಂದ್ ಪಡ್ರಿ. ಯಾರ ಹೊಲ ಯಾರ ಮಣಿ ನೆಚ್ಚಿ ಕೊಂತಿ ಸುಳ್ಳೇ ಎಲ್ಲ, ನಾನು ನನದು ಅಣ ತೀರೆಲ್ಲ, ನಾನು ನಂದು ಅಣ ತೀರೆಲ್ಲ, ನೀ ಹೋದ ಕಾಲಕ್ಕ ಇದ್ಯಾರ ಪಾಲ. ಯಾರ ಹೊಲ ಯಾರ ಮನಿ ನೆಚ್ಚಿ ಕೆಟ್ಟೋ ಸುಳ್ಳೇ ಎಲ್ಲ. ಹಣವ ಬಾಳ ಗಳಿಸಿದಿ ಹಚ್ಚ, ಸಾವುತನ ತಿಂದೆಲ್ಲ ನೊಚ್ಚ. ಹಣವ ಬಾಳ ಗಳಿಸಿದಿ ಹಚ್ಚ, ಸಾವುತನ ತಿಂದೆಲ್ಲ ನೊಚ್ಚ. ಬಾಯಿ ಮಾತ್ರ ಬೆಲ್ಲದ ಅಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮನಿ ನೆಚ್ಚಿ ಕೊಂತಿ ಸುಳ್ಳೇ ಎಲ್ಲ. ನಾನು ನನದು ಅಣ ತೀರಲ್ಲ, ನಾನು ನಂದು ಅಣ ತೀರಲ್ಲ, ನೀ ಹೋದ ಕಾಲಕ್ಕ ಇದು ಯಾರ ಪಾಲ. ಯಾರ ಹೊಲ ಯಾರ ಮನಿ ನೆಚ್ಚಿ ಕೆಟ್ಟೋ ಸುಳ್ಳೇ ಎಲ್ಲ. ಹುಟ್ಟುವಾಗೇನೋ ತರಲೇ ಇಲ್ಲ, ಹೋಗುವಾಗೇನೋ ಒಯ್ಯಲಿಲ್ಲ. ಹುಟ್ಟುವಾಗೇನೋ ತರಲೇ ಇಲ್ಲ, ಹೋಗುವಾಗೇನು ಒಯ್ಯಲಿಲ್ಲ. ಮತ್ತೆ ಹುಟ್ಟಿ ಬರುವುದೇ ಇಲ್ಲ, ಮತ್ತೆ ಹುಟ್ಟಿ ಬರುವುದೇ ಇಲ್ಲ. ಪಂಚಾಕ್ಷರಿ ಹೇಳಾಣ ಕುಲ್ಲ. ಯಾರ ಹೊಲ ಯಾರ ಮನಿ, ಯಾರ ಹೊಲ ಯಾರ ಮನಿ ನೆಚ್ಚಿ ಕೆಟ್ಟೋ ಸುಳ್ಳೇ ಎಲ್ಲ.
ಇದು ಪಂಚಾಕ್ಷರಿ ಗವಾಯಿಗಳ ಹಾಡನ್ರಿ?
ನೋಡ್ರಿ ಪಂಚಾಕ್ಷರಿ ಹೇಳೋಣ.
ಹಾಂ
ಸತ್ಯ ಹೊಳ್ಳಿ ಹುಟ್ಟು ಬರಕ್ ಆಗುದಿಲ್ಲ. ಸತ್ತ ಸಾಯದ್ಕಿನ ಮೊದ್ಲಾಕ್ ನಾ ಏನ್ ಮಾಡ್ಬೇಕಪ್ಪ ಅಂದ್ರ ಪರೋಪಕಾರ ಮಾಡ್ಬೇಕು.
ಹಾಂ ಹಾಂ
ನೀರೇಡ್ಕೆ ಆಧಾರ ನೀರ್ ಕೊಡ್ಬೇಕು, ಹಸ್ತೇನೆ ಅಂದ್ರೆ ಒಂದ್ ರೊಟ್ಟಿ ಕೊಡ್ಬೇಕು.
ಹೋಗ್ಬೇಕು.
ಅದ ನಮ್ ಧರ್ಮ, ಅದ ನಮ್ನ ಕಾಪಾಡ್ತೈತೆ.
ಹಾಂ
ನಾವು ಸಾಯುವಾಗ ಯಾರ್ಕ್ಯಾರ ಬಂದ್ ನಮಗ್ ನೀರ್ ಬಿಡ್ತಾರಂತ, ಯಾರಿಗಾರ ಒಂದ್ ಹನಿ ನೀರ್ ಕೊಟ್ವಿ ಅಂದ್ರ, ಅದಕ್ಕ ಯಾರಿಗಾರ ಹಸ್ತಾಗ ಒಂದ್ ರೊಟ್ಟಿ ಕೊಟ್ವಿ ಅಂದ್ರ ನಮಗ್ ಮತ್ ಸಾಯುವಾಗ ಯಾರೋ ಒಂದ್ ತುತ್ಕೂಳ ಹಾಕಿ ಹೋಕಾರಂತ, ಸಾಯ ಸಂಕಟ ಆಗತ್ತ ಅನ್ನೋ ಹೊತ್ನ್ಯಾಗ.
ಹಾಂ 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 ಅವು ಹಿಂದಿನ ಹಾಡಿನ್ಯಾಗ ಇಷ್ಟ ಆಡ್ತದಾವ.
ಇವು ಹಿಂದಿಲ್ಲ ಹಾಡಿನೊಳಗೆ ಇಷ್ಟ ಅರ್ಥ. ಈಗಲಾರ ಹಾಡಿ ಅಂತವಂದ್ರ ಈ ಡೈವರ್ ಮಾವನ ಮೇಲೆ ಹಾಡ್ತೀನಿ ನೋಡು.
ಹಾಂ ಹಾಂ
ಶಂತಿಗಿ ಹೋದಾಗ ಬಿಟ್ಟಾದು ನನ್ನ ಮಾವ, ನೀರು ತರಿಸಿದಿ ಕಣ್ಣಾಗ ಅಂತಳಾಕಿ. ಇವ ಏನಂತಾನ, ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗ್ದೋತ, ಹಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ಮೊದಲಿನಂಗ ಉಳ್ದಿಲ್ಲ ನಾ ಈಗ.
ಹಾಂ ಹಾಂ
ಇಂತಕೇನಂತಾರ ಜಾನಪದ ಅಂತಾರ.
ಹಾಂ
ಇವು ಟ್ಯಾಕ್ರಿನ ಪದ, ಇವು ಟೈಮ್ ಪಾಸಿಂಗ್ ಪದ.
ಟ್ಯಾಕ್ಟ್ರಿ. ಹಾಂ ಹಾಂ ಹಾಂ
ನಮ್ಮ ಹಾಡಿಗೆ ಏನಂತಾರ ಜಾನರ್ ಪದ. ಕಂಡಕ್ಟರ್ ಮಾ ಬಂದ ನಡ್ರಿ, ಹಾರ್ನ ಹಾಕ್ ಮಾವ ನೀನ.
ಹಾಂ
ಹತ್ರಿ ಬಡ ಬಡ ಮೋಗ್ನೂರ ಬನಹಟ್ಟಿ. ನಮ್ಮ ಜಾನರ್ ಪದ ಈಗಲಾರು ಜಾನಪದ, ಟೈಮ್ ಪಾಸಿಂಗ್ ಪದ ಈಗ್ಲಾರು.
ಹಾಂ ಹಾಂ.